ಬಲಗೈ ಉಂಗುರ ಬೆರಳಿಗೆ ಮಧ್ಯದ ಲೈನಿಗೆ ಸ್ಕೈ ಬ್ಲೂ ಕಲರ್ ರಿಂಗ್ ಹಾಕಿ ದಿನ ಒಂದೆರಡು ಗಂಟೆ. ಇದೇನ್ ಮಾಡುತ್ತಂದ್ರೆ ಹಸಿವನ್ನ ಹೆಚ್ಚು ಮಾಡುತ್ತೆ. ನೀವು ಊಟ ಕೊಡೋದಕ್ಕಿಂತ ಮುಂಚೆ ಹಸುವನ್ನ ಕೇಳ್ತಾರೆ. ಬಲಗೈ ಉಂಗುರ ಬೆರಳು ಮಧ್ಯದ ಇದಕ್ಕೆ ಸ್ಕೈ ಬ್ಲೂ ಕಲರ್ ಹಾಕಿ. ನಾನು ಹೇಳ್ದಂಗೆ pressure points stomach 36, SP6, liver 3. ಅದ್ರ ಜೊತೆಗೆ ಸ್ಟಮಕ್ ಮತ್ತೆ ಲಿವರ್ ರಿಫ್ಲೆಕ್ಸ್ಗೆ ಪ್ರೆಷರ್ ಕೊಡಿ. ತುಂಬಾ ತಿನ್ನೋದೇ ಇಲ್ಲ, ಎರಡೇ ತುತ್ತು ತಿಂತತೆ ನಿಮ್ಮ ಮಗು ಅಂದ್ರೆ ಫಸ್ಟ್ ಒಂದ್ 2 ದಿನ ಇಲ್ಲ 3 ದಿನ ಹಸಿ ಶುಂಠಿ ಕಟ್ಟಿಬಿಡಿ ಲಿವರ್ ಸ್ಟಮಕ್ಗೆ. ಅಲ್ಲಿ ಏನಾರು ಕಫ ಗಿಫ ಇದ್ರೆ ಎಲ್ಲ ಕರಿಗೆ ಆಚೆ ಹೋಗ್ಬಿಡ್ಲಿ ಟಾಕ್ಸಿನ್ಸ್ ಎಲ್ಲ. ಅದಾದ್ಮೇಲೆ ಜಸ್ಟ್ ಪ್ರೆಷರ್ ಮಾಡ್ಕೊಳ್ಳಿ. ಓಕೆ, ಈ ಟೆಕ್ನಿಕ್ ಮಾಡಿ 100% ಗ್ಯಾರಂಟಿ. ನೀವು 1 ಗಂಟೆ ವೇಸ್ಟ್ ಮಾಡೋದು ಬೇಕಾಗಿಲ್ಲ. ವಿತಿನ್ 10ರಿಂದ 15 ನಿಮಿಷಕ್ಕೆ. ನನ್ನ ಮಗಳಿಗೆ ನಾನು 11ನೇ ತಿಂಗಳ ತನಕ ಊಟ ತಿನ್ಸಿರೋದು ಅಷ್ಟೇ. 11ನೇ ತಿಂಗಳಿಂದ ಇವಾಗ 1 ವರ್ಷ 10 ತಿಂಗಳು, ಆಲ್ಮೋಸ್ಟ್ 1 ವರ್ಷದಿಂದ ನಾವು ಒಂದು ತುತ್ತು ಅವಳು ತಿನ್ಸ್ಕೊಳಲ್ಲ. ಒಂದು ಬಟ್ಲಿದಲ್ಲಿ ಅವಳಿಗೆ ಏನ್ ಬೇಕು ಹಾಕ್ಕೊಡ್ತೀವಿ, ಇಲ್ಲ ರೊಟ್ಟಿ ಕೊಡ್ತೀವಿ, ಇಲ್ಲ ನಮ್ಮ ಅತ್ತೆ ಬಂದ್ರೆ ಈಗ ತುತ್ತ ತುತ್ತ ಅಂತೇಳಿ ಮುದ್ದೆನ ಗುಂಡು ಗುಂಡು ಮಾಡಿ ಹಾಕ್ತಾರೆ. ಅವಳು ಎಷ್ಟು ಬೇಕೋ ಅಷ್ಟು ತಿನ್ಕೋತಾಳೆ. 1 ವರ್ಷದ ಮೇಲ್ಪಟ್ಟು ಮಗು ತನಿಗ್ ತಾನೇ ತಿಂದಷ್ಟೇ ಒಳ್ಳೇದು. ಅವ್ರ ಡೈಜೆಷನ್ಗೆ ಎಷ್ಟು ಬೇಕು, ಎಷ್ಟು ಅವ್ರ ಜೀರ್ಣ ಆಗುತ್ತೆ ಅಷ್ಟು ತಿನ್ಕೋತಾರೆ. ನಾವು ತಿನ್ನಿಸ್ದಾಗ ಏನಾಗುತ್ತೆ ಅಂದ್ರೆ ಒಂದ್ ಹೆಚ್ಚು ತಿನ್ನಿಸಿರ್ತೀವಿ, ಇಲ್ಲ ಕಡಿಮೆ ತಿನ್ನಿಸಿರ್ತೀವಿ. ಅದಾಗೋದ್ ಬೇಡ.